ಎನ್ಸಿ ಸ್ವಾಗತ ನಾನು ನಿಮ್ಮ ಪಿಎಚ್ ಮೈಕೋಡಿ ಸ್ವತಂತ್ರ ಹೋರಾಟಗಾರ ಬಾಬು ಜಗಜೀವನ್ ರಾಮ್ ಅವರ ಜಯಂತಿ ಆಚರಣೆ ಕೆಪಿಸಿಸಿ ಕಚೇರಿಯಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನಡೆಯಿತು ಅಲ್ಲಿ ಕೊನೆ ಭಾಷಣ ಸೊ ನಡೀತಾ ಇತ್ತು ಹಾಗಾಗಿ ಶಿಕ್ಷಣ ನಡೀತಾ ಇತ್ತು ನನಗೆ ಮತ್ತೆ ಕಾಂಗ್ರೆಸ್ ಕೆಲವು ಇತಿಹಾಸ ಅದು ಅದನ್ನ ನಡೆದಂಥ ದಾರಿ ಇದೆಲ್ಲ ಕೂಡ ನಮ್ಮ ಜನರಿಗೆ ತಿಳಿಸ್ಬೇಕಾಗ್ತದೆ ಸೊ ಅದಕ್ಕೆ ಕೆಲ್ಗೆ ಸಾಗು ನನಗೆ ಸೂಚನೆ ಕೊಟ್ಟಿದ್ದಾರೆ ಯೋಚನೆ ಮಾಡಿ ನೋಡೋದು ಕೂಡ ಮೊನ್ನೆ ಯಾವುದೋ ಸಂದರ್ಭದಲ್ಲಿ ಹೇಳ್ತಾರೆ ನೋಡೋಣ ಎಲ್ಲಿ ಮಾಡೋದು ಯಾವ ರೀತಿ ಮಾಡೋದು ಅಂತ ಒಂದು ಡಿಸೈನ್ ಮಾಡಲಿಕ್ಕೆ ಒಂದು ಕಮಿಟಿನೇ ರಚನೆ ಮಾಡ್ತೀನಿ ಕಮಿಟಿ ರಚನೆ ಮಾಡಿ ಅದು ಮುಂದುವರ್ಸ್ಕೊಂಡು ಹೋಗಿ